ಪ್ರತಿಯೊಬ್ರು ಚಿಕ್ಕೋರಿಂದ ದೊಡ್ಡೋರಿಂದ ಪ್ರತಿಯೊಬ್ರು ಸೌಂಡ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ನಿಮ್ಮ ಹಾಜರಿ ಮಾತ್ರ ಕಾರಣ ಆಗತ್ತೆ. ಸೊ ನಮ್ಮ ಕುಣಿಗಲ್ಗೆ ಬಂದಿದ್ದಾರೆ Ravichandran ಸರ್, ಒಂದ್ಸರಿ ಬರ್ಲಿ ವಿಸಿಲ್. ಸರ್, ಅವಾಗ್ಲಿಂದ ತುಂಬಾ ಆಲ್ಮೋಸ್ಟ್ ನಾಲ್ಕು ಅವರ್ ಆಯ್ತು ಸರ್ ಕಾರ್ಯಕ್ರಮ ಶುರುವಾಗಿ. ಅವಾಗಿಂದ ನಿಮ್ಮ ಒಂದು ಹಾಜರಿಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ನಿಮಗೆ welcome, ಸ್ವಾಗತ. ಆ, ತುಂಬಾ ಸಖತ್ತಾಗಿ ಅವತ್ತಿಂದ ಇವತ್ತವರೆಗೂ ಇಷ್ಟು ಯಂಗಾಗೆ ಅಷ್ಟೇ ಜೋಶಲ್ಲಿ ಅಷ್ಟೇ ಎನರ್ಜಿಯಲ್ಲಿ ಹೆಂಗ್ ಸರ್ ಕಾಣಕ್ ಸಾಧ್ಯ ಯಾರಾದ್ರೂ?
ಕಾರಣ ಎಲ್ಲ ಇವರೇ ಅಲ್ವಾ, ನನ್ನೇ ಅವ್ರು ಎಷ್ಟು ಪ್ರೀತಿ ಕೊಡ್ತಾರೋ ಅಷ್ಟು ಮಿಣುಕ್ತಾ ಇರ್ತೀವಿ ನಾವು ಅಷ್ಟೇ.
ಆ್ಯಂಡ್ ಮುಂದೆ ಚಿತ್ ನಿಮ್ದು I am god ಅಂತ ಫುಲ್ ಜೋಶಲ್ಲಿ ಸಿನಿಮಾ ಬೇರೆ ಬರ್ತಾ ಇದೆ. ಆ ಸಿನಿಮಾಯಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ನೀವು ಕೊಟ್ಟಿರೋ ಸಿನಿಮಾಗಳೆಲ್ಲ ನಮ್ಮ ಕನ್ನಡಕ್ಕೆ ತುಂಬಾ ಡಿಫ್ರೆಂಟ್ ಆಗಿರೋದು, ಅಂದ್ರೆ ಆ ಕಾಲಕ್ಕೇನೆ ಅಷ್ಟು ಎಲ್ಲ ಯೋಚನೆ ಮಾಡಿ ಅಷ್ಟು ಡಿಫ್ರೆಂಟ್ ಆಗಿ ಈ ಕಾಲದಲ್ಲಿ ಇವಾಗಿನ Ravichandran ಸರ್ ಯಾವ ತರ ಸಿನಿಮಾ ಕೊಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು?
ಏನು ಶುರು ಮಾಡ್ಬಿಡೋದಾ? ಒಂದು ಒಂದು ನಿಮಿಷ ಕೂತ್ಕೊಂಡು ಗೀತ್ಕೊಂಡು ಏನಿಲ್ವಾ, ಮಾತಾಡ್ಬಿಡ್ಲಾ?
ಮಾಡ್ಲೇಬೇಕು.
ಹಾಂ, ಹೌದಾ?
ಚಿನ್ನದಂತ ಮಾತು ಗುರುಗಳೇ ನೀವು.
ಎಲ್ರಿಗೂ ನಮಸ್ಕಾರ. ನಾನೆಲ್ಲೋ ಬಂದ ತಕ್ಷಣ ಒಂದು ಎರಡು ನಿಮಿಷ ಕೂರಿಸ್ತಾರೆ ಅನ್ಕೊಂಡೆ, ಕೊಡ್ತಾ ಬಂದ ತಕ್ಷಣ ಮೈಕ್ ಕೊಟ್ಬಿಡ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಎಲ್ಲವನ್ನು.
ನೀವು ಇವತ್ತು ಜಾಗರಣೆ ಮಾಡ್ತಾ ಇದ್ದೀರ, ನಾನು ಎರಡೂವರೆ ವರ್ಷದಿಂದ ಜಾಗರಣೆ ಮಾಡ್ತಾನೆ ಇದ್ದೀನಿ ನಾನು. ನನಗೆ ಶಿವ ಸಿಕ್ಕಿದ್ದು ಹೆಂಗೆ ಗೊತ್ತಾ, ನಮ್ಮ ಮನೇಲಿ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಜಾಸ್ತಿ ಹೋಗೋದು. ಈಶ್ವರಿ ಎಂಬ ಪ್ರೊಡಕ್ಷನ್ಸ್ ಅಂತ ನಮ್ಮಮ್ಮ ನಮ್ಮಪ್ಪ ಶುರು ಮಾಡಿದ್ದು. ಸೊ ಜಾಸ್ತಿ ತಿರುಪತಿಗೆ ಹೋಗ್ತಾ ಇದ್ದೆ ನಾನು. ಅದೇನೋ ತಿರುಪತಿಗೆ ಹೋಗೋದೇ ಬಿಟ್ಬಿಟ್ಟೆ ಮಧ್ಯ ನಾನು. ಏನಕ್ಕಂದ್ರೆ ಅವನೇ ಸಾಲ ತೀರ್ಸಲ್ಲ, ನನ್ನ ಸಾಲ ಎಲ್ಲಿ ತೀರಿಸ್ತಾನೆ ಅನ್ನಿಸ್ಬಿಡ್ತು ನನಗೆ ಒಂದ್ಸರಿ ನನಗೆ. ಅದಾದಮೇಲೆ ಎರಡು ಸಾವಿರದ ಅಲ್ಲಿ ಮಲ್ಲ ಮಾಡ್ತಿರ್ಬೇಕಾದ್ರೆ ಫಸ್ಟ್ ಟೈಮ್ ನನಗೆ ಶಿವ ಸ್ಟ್ಯಾಚ್ಯೂ ಒಂದು ತುಂಬ ಇಷ್ಟಪಟ್ಟಿದ್ದು ನಾನು. ತುಂಬ ಇಷ್ಟಪಟ್ಟು ಒಂದು ಶಿವ ಸ್ಟ್ಯಾಚ್ಯೂ ಪರ್ಚೇಸ್ ಮಾಡ್ತೀನಿ ನಾನು. ಅಲ್ಲಿಂದ ಇವತ್ತುವರೆಗೂ ನಾನು ಎಲ್ಲಿ ಹೋದ್ರೂ ಶಿವ ಸಿಗ್ತಾನೆ ನನಗೆ, ಎಲ್ಲಿ ಹೋದ್ರೂ ಸಿಗ್ತಾನೆ. ಏನೋ ಒಂದು ಕಾರಣಕ್ಕೆ ನೋಡಿ, ಇವತ್ತು ಇಷ್ಟು ದೂರ ಕರ್ಸ್ಕೊಂಡಿದ್ದೆ ಮಹಾರಾತ್ರಿ ಶಿವರಾತ್ರಿ ಕರ್ಸ್ಕೊಂಡಿದ್ದೇನೆ ಅಂದ್ರೆ ಅವನೇ ಕರ್ಸ್ಕೊಂಡಿರೋದು. ಶಿವರಾತ್ರಿ ಶಿವ ಯಾವತ್ತೂ ನನಗೆ ಆಶೀರ್ವಾದ ಮಾಡ್ತಾನೆ. ಆದರೆ ಇವತ್ತು ಆಂಜನೇಯನ ಶಕ್ತಿ ಕೊಡೋಕ್ಕೂ ನಮ್ಮನ್ನು ಕರ್ಸ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ಅವನು ಕರ್ಸ್ಕೊಂಡವ್ ನನಗೆ. ನಮ್ಮ ಮನೇಲಿ ಯಾವಾಗಲೂ ಹೇಳೋರು, ನೀನು ದೇವಸ್ಥಾನಕ್ಕೆ ಬರಲ್ಲ, ಯಾವಾಗಲೂ ಹೇಳಲ್ಲ ದೇವಸ್ಥಾನಕ್ಕೆ ಯಾಕೆ ಬರಲ್ಲ ಅಂತೇವ್ರು. ದೇವ್ರು ನಮ್ಮನ್ನು ಕರ್ಸ್ಕೋಬೇಕು, ನಾವು ಹೋಗೋದ್ರ ದೇವ್ರು ನೋಡ್ಕೊಂಡು ನಮಗೆ ಋಣ ಇರ್ಬೇಕು ಕರ್ಸ್ಕೋಬೇಕಾದ್ರೆ. ಸೊ ಆ ಥರ ಲಾಸ್ಟ್ ಟೈಮ್ ನಮಗೆ ನಮ್ಮ ಮನೇಲಿ ಅಂಗಾಲ ಪರಮೇಶ್ವರ ದೇವ್ರ ಪೂಜೆ ಪೂಜೆಗೆ ಹೋಗ್ತಾರೆ, ನಾನು ಹೋಗ್ತಿರಲ್ಲ. ನಾನು ಊರಿಗೆ ಒಂದು ಊರಿಗೆ ಕರ್ಕೊಂಡು ಹೋಗ್ತಾರೆ, ಸರ್ ಬನ್ನಿ ಸರ್ ಅಂತ ಒಂದು ಫಂಕ್ಷನ್ಗೆ. ಅಲ್ಲಿ ಹೋದರೆ ಅಂಗಾಲ ಪರಮೇಶ್ವರಿ ಗುಡಿ ಒಳಗೆ ಕರ್ಕೊಂಡೋಗಿ ಗರ್ಭಗುಡಿ ಒಳಗೆ ಕುಂಕುಮ ಇಟ್ಟು ಕಳಿಸ್ತಾರೆ. ಸೊ ಆ ಥರ ದೇವರು ನನ್ನ, ಅವನೇ ನನ್ನ ಇಷ್ಟಪಟ್ಟು ಕರ್ಸ್ಕೊತಾನೆ, ಆ ಥರ ಓಡ್ ಬರ್ತಾ ಇರ್ತೀನಿ ನಾನು. ಅದು ಒಟ್ನಲ್ಲಿ ನಿಮ್ಮನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಆಯ್ತು. ಇವತ್ತೆಲ್ಲ ಜಾಗರಣೆ ಮಾಡ್ತೀರಾ ನೀವೆಲ್ಲ? ಅಂದರೆ ರಾತ್ರಿಯಲ್ಲಿ ಎದ್ದಿರ್ತೀರಾ? ಹೌದಾ? ಏನು ಮಾಡ್ತೀರಾ ರಾತ್ರಿಯಲ್ಲಿ ಎದ್ದು? ಸುಮ್ಮನೆ ಕೂತ್ಕೊಂಡು ಓಂ ನಮ ಶಿವಾಯ ಹೇಳಿದ್ರೆ ಸಾಲದು, ಮನಸ್ಸು ಬದಲಾಗಬೇಕು ಅಲ್ವಾ? ಏನಾದ್ರೂ ಒಂದು ಬದಲಾವಣೆ, ಒಂದು ತೀರ್ಪು ತಗೋಬೇಕು, ಅವಾಗ ಅದು ನೋಡಿ. ಅವ್ರ ದೇವ್ರನ್ನ ಅಷ್ಟು ಎತ್ತರ ಕಟ್ಟಿರೋದು ಏನಕ್ಕೆ ಹೇಳಿ? ಏನಕ್ಕೆ ಕಟ್ಟಿರೋದು ನೀವು ಅಷ್ಟು ಎತ್ತರ? ನೂರ ಮೂವತ್ತೊಂಬತ್ತು ಅಡಿ, ನೂರ ಅರವತ್ತೊಂದು ಅಡಿ. ಅಂದರೆ ದೇವ್ರು ಎಟ್ಕಲ್ಲ ಅಂತ ಹೇಳ್ತೀರಾ ನಮಗೆ ಅಲ್ಲ, ಅದಕ್ಕೆ ಕಟ್ಟಿರ್ಬೇಕು ನೀವು. ದೇವ್ರು ಎಟ್ಕಲ್ಲ ನಮಗೆ ಅನ್ನೋದು ಹೇಳೋದಕ್ಕೆ ಅಷ್ಟು ದೂರ ಕಟ್ಟಿದ್ರ ನೀವು. ಒಟ್ಟಿನಲ್ಲಿ ನಾನು ಮೊನ್ನೆ ನಮ್ಮ ಹುಡುಗರು ಹೇಳ್ತಾ ಇದ್ದೆ, ನಾನು ಇಡೀ ನಾವು ಇಂಡಸ್ಟ್ರಿಗೆ ನಮ್ಮ ಅಪ್ಪ ಬಂದು ಈಶ್ವರಿ ಪ್ರೊಡಕ್ಷನ್ಸ್ ಬಂದು, ಇಲ್ಲ ನಾನು ಬಂದು ಹತ್ತತ್ರ ಐವತ್ತೈದು ವರ್ಷ ದಾಟ್ತಾ ಅರವತ್ತು ವರ್ಷ ಬಂದ್ಬಿಟ್ವಿ ನಾವು ಇಂಡಸ್ಟ್ರಿಯಲ್ಲಿ. ಸೊ ಎಲ್ಲೋ ಒಂದು ಕಡೆ ಇಡೀ ಕರ್ನಾಟಕದಲ್ಲಿ ನನ್ನ ಋಣ ನಿಮ್ಮ ಋಣ ನಂಟಿದೆ, ನನಗೆ ನಿಮಗೆ ಒಂದು ಒಳ್ಳೆ ಸಂಬಂಧ ಇದೆ. ನಿಮ್ಮ ಅಜ್ಜಿಂದರು ಕೂಡ, ಅಜ್ಜಿ ತಾತ ಅಂದ್ರು ಕೂಡ ನಮಗೆ ನನ್ನ ಪಾಕೆಟ್ಗೆ ಒಂದು ರೂಪಾಯಿ ದುಡ್ಡು ಹಾಕಿ ಹಾಕಿರ್ತಾರೆ ಎಲ್ಲೋ ಒಂದು ಕಡೆ. ಸೊ ಸೊ ಆ ಥರ ನಾವು ಬೆಳ್ಕೊಂಬಂದಿರೋದು. ಸ ನನಗೆ ಈ ಮಣ್ಣಿನ ಮೇಲಿರೋ ಪ್ರೀತಿ ಬೇರೆ ಎಲ್ಲೂ ಇಲ್ಲ, ಯಾವ ದೇಶದ ಮೇಲಿಲ್ಲ, ಯಾವ ಫಾರಿನ್ಗೆ ಹೋಗ್ಬೇಕಂದ್ರೆ ಅನ್ಸಲ್ಲ. ಸೊ ನಮ್ಮ ಹುಡುಗನಿಗೆ ಹೇಳಿದೆ, ನಾನು ಒಂದು ಸರಿ ಇಡೀ ಕರ್ನಾಟಕನ ಒಂದ್ಸರಿ ನೋಡ್ಬಿಡ್ಬೇಕ್ರಿ, ಇಡೀ ಕರ್ನಾಟಕ ಒಂದೊಂದು. ಇಲ್ಲಿ ಪ್ರತಿ ಸರಿ ಸಕಲೇಶ್ಪುರ್ಗೆ ಹೋಗ್ಬೇಕಾದ್ರೆ ಈ ರೋಡಲ್ಲಿ ಒಂದು ನೂರು ಸರಿ ಓಡಾಡಿರ್ಬೋದು, ಸಾವಿರ ಸರಿ ಓಡಾಡ್ತೀವಿ, ಇದೇ ಊರು ದಾಟ್ತೀವಿ ನಾವು. ಆದರೆ ಇಲ್ಲಿ ಒಳಗೆ ಋಣ ಇಲ್ಲ ನೋಡಿ ಬರೋದಕ್ಕೆ. ಅದು ಇವತ್ತು ನಿಮ್ಮಿಂದ ಇವ್ರ ಜೊತೆ ಭೇಟಿ ಮಾಡೋಕ್ಕೆ ಅವಕಾಶ ಬಂತು. ಸೊ ಅದಕ್ಕೆ ನೀವು ಇವ್ರಿಗೆ thanks ಹೇಳಿ. ನನ್ನನ್ನು ಕರೆಸಿದ್ರೆ ಆ ಪ್ರೀತಿಗೆ ಇವರೇ ಕಾರಣ. ಇವ್ರನ್ನ ಇವ್ರು ಹೇಳ್ತಾರೆ ನನಗೆ ಸ್ಟಾರ್ ಕಟ್ತಿದ್ರು ಅಂತಾರೆ ಇವರು. ಸೊ ಗೊತ್ತಿಲ್ಲ ಎಲ್ಲೆಲ್ಲಿಂದನೋ ಪ್ರೀತಿ, ಯಾವತ್ತಿಂದೋ ಪ್ರೀತಿ, ಆ ನಂಟು ಅದು ಸತ್ಯ ಆದರೆ ಅದೆಲ್ಲೋ ಒಂದು ದಿವಸ ನಮ್ಮನ್ನು ಸೇರಿಸುತ್ತೆ, ಮಣ್ಣನ್ನು ಮುಟ್ಸುತ್ತೆ, ನಿಮ್ಮ ಪ್ರೀತಿನ ತಾಕತ್ತೆ ಅಂದರೆ ಅದು ಈ ಈ ದಿನ ಕಾರಣ ಆಗುತ್ತೆ ಅದಕ್ಕೆ. ಆ್ಯಂಡ್ ನನಗೆ ಇವತ್ತು ಬಂದಿದ್ದು ತುಂಬ ಖುಷಿಯಾಗಿತ್ತು ಅಂದರೆ ಶಿವರಾತ್ರಿ. ನನಗೆ ನಾನು ಹೇಗಿದ್ರು ಮಲಗೋದಿಲ್ಲ, ನಾನು ನನಗೆ ನಿದ್ದೆ ಅನ್ನೋದೇ ಮರ್ತೋಗಿದೆ ಆ್ಯಕ್ಚುಲಾಗಿ. ಈಗ ಇವತ್ತು ಕೂಡ ನಾನು ಬೆಳಗ್ಗೆ ಎರಡು ಗಂಟೆಗೆ ಎದ್ದಿದ್ದು, ನಾನು ಎರಡು ಗಂಟೆಗೆ ಎದ್ದು ಇನ್ನೂ ಎಚ್ಚರ ಇದ್ದೀನಿ ನಾನು, ಇನ್ನೂ ನಿದ್ದೆನೇ ಬರೋದಿಲ್ಲ ನನಗೆ. ಈಗ I am god ಅಂತ ಕೇಳಿದ್ರು ಇವರು, I am God the crazy ಅಂತ. ನನಗೆ ನೀವು ಮಧ್ಯ ತುಂಬ ಕೆಟ್ಟ ಸಿನಿಮಾಗಳು ನೋಡಿರ್ತೀರ ನಂದು, ಅದೇನು ಮಾಡೋಕ್ಕಾಗೋದಿಲ್ಲ, ಪರಿಸ್ಥಿತಿ. ಮನುಷ್ಯ ಒಂದೊಂದ್ಸರಿ ಕುಗ್ಗುತ್ತಾನೆ, ಆವಾಗ ಪರಿಸ್ಥಿತಿ ನಮ್ಮನ್ನು ನಮಗೆ ಗೊತ್ತಿರೋ ಕೆಟ್ಟ ಸಿನಿಮಾಗಳು ಮಾಡ್ಕೊಂಡು ಬರೋಂಥ ಪರಿಸ್ಥಿತಿ ಬಂದಿರುತ್ತೆ. ದುಡ್ಡು ಮಾಡ್ಕೊಂಡು ಬದುಕಬೇಕಲ್ಲ ಒಂದ್ಸರಿ, ಆ ಥರ ಬದುಕೊಂಡ್ ಬಂದಿದ್ದೀನಿ ನಾನು. ಬಟ್ ಎರಡೂವರೆ ವರ್ಷದಿಂದ ಡಿಸೈಡ್ ಮಾಡಿದ್ದು ಸಾಕು, ಇಷ್ಟು ದಿನ ಜನ ನಿನ್ನನ್ನು ತುಂಬ ನಂಬಿದ್ದಾರೆ, ಸೊ ಆ ನಂಬಿಕೆನ ಉಳಿಸ್ಕೋಬೇಕಾದ್ರೆ ನೀನು ಅವ್ರಿಗೆ ತ ನಿನಗೆ ನಿನ್ನ ಇಷ್ಟವಾದ ಸಿನಿಮಾ ಒಂದು ಚೂರು ಮನಸ್ಸಲ್ಲಿ ಕಲ್ಮಶ ಇಲ್ಲದೆ ಪ್ರೀತಿಯಿಂದ ನಿನ್ನ ಕಸಬು ಇಷ್ಟು ದಿವಸ ನಿನ್ನ ನಲ್ವತ್ತು ವರ್ಷ ನಿನ್ನ ಇಂಡಸ್ಟ್ರಿ ಕರ್ಕೊಂಬಂದಿದ್ದೆ, ಅದಕ್ಕೊಂದು ಸಿನಿಮಾ ಮಾಡಲೇಬೇಕು ಅಂದಾಗ ಶುರು ಮಾಡಿದ್ದೆ I am God the crazy ಅಂತ.
ಅದ್ರಲ್ಲಿ ಸುಮಾರು ಹಾಡುಗಳಿದೆ. ಅಂದರೆ ಪ್ರಮೋಷನ್ ಹಾಡುಗಳು ಎಲ್ಲ ಸೇರಿ ಒಂದು ಮೂವತ್ತು ಮೂವತ್ತೈದು ಹಾಡು ಬರುತ್ತೆ. ಪ್ರಮೋಷನ್ ಹಾಡುಗಳೆಲ್ಲ ಸೇರಿ ಮೂವತ್ತೈದು ಹಾಡು ಅಂದ ತಕ್ಷಣ ಹೆಂಗಪ್ಪ ಸಿನಿಮಾ ಮೂವತ್ತೈದು ಹಾಡಲ್ಲಿ ಹೆಂಗೆ ಅನ್ಕೋಬೇಡಿ. ಅದ್ರಲ್ಲಿ ಒಂದು ನಿಮಿಷದ ಹಾಡು, ನಾಲ್ಕು ನಿಮಿಷದ ಎಲ್ಲ ಥರ ಹಾಡುಗಳು ಬರ್ತಾ ಇರುತ್ತೆ. ಜನ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಅಂದರೆ, ನಾನು ಇನ್ನೂ ಒಂದು ಹಾಡು ರಿಲೀಸ್ ಮಾಡಿಲ್ಲ, ಆದರೆ ಆಗಲೇ ಒಂದು ಹತ್ತು ಹಾಡು ಮಾರ್ಕೆಟಲ್ಲಿ ರಿಲೀಸ್ ಆಗಿಬಿಟ್ಟಿದೆ. ಅಂದರೆ ಅವರವರೇ ಎ ಎಲ್ ಮಾಡ್ಕೊಂಡು ಅವರವರೇ ರಿಲೀಸ್ ಮಾಡಿಕೊಂಡು ಆಗಲೇ ಪ್ರಚಾರ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಅದು ಅವರು ನನ್ನ ಮೇಲೆ ಇಟ್ಟಿರೋ ಪ್ರೀತಿ, ಅದೆಲ್ಲ ಏನೇ ಬೇಜಾರು. ಬಟ್ ನಾನಂತೂ ಇನ್ನೂ ಒಂದು ಹಾಡು ರಿಲೀಸ್ ಮಾಡಿಲ್ಲ. ಇವತ್ತೊಂದು ಟ್ರೈಲರ್ ಅಷ್ಟೇ ರಿಲೀಸ್ ಮಾಡಿದ್ದೀನಿ. ಅದರಲ್ಲಿ ಒಂದು ಚಿಕ್ಕ ಹಾಡು ಬಿಟ್ಟಿದ್ದೀನಿ, ಮಾರ್ಕೆಟಿಗೆ ಬಿಟ್ಟಿದ್ದೀನಿ ನಾನು. ಬಟ್ ಅತಿ ಶೀಘ್ರದಲ್ಲಿ ಎಲ್ಲ ಹಾಡುಗಳು ಒಂದೊಂದಾಗಿ ಒಂದೊಂದಾಗಿ ಬಿಡಬೇಕಾಗತ್ತೆ. ಯಾಕಂದರೆ ಇದನ್ನು ನಿಮಗೆ ಅರ್ಥ ಮಾಡಿಸೋದೇ ಒಂದು ದೊಡ್ಡ ಪ್ರೋಸೆಸ್ ಇದೆ ಸಿನಿಮಾ ಇದು. ಇದು ಮ್ಯಾಜಿಕಲ್ ಮ್ಯೂಸಿಕಲ್ ಮಿರಾಕಲ್ ಅಂತ ಪ್ರತಿ ಒಂದು ಇಡೀ ಸಿಸ್ಟಮ್ನ ದೇವರು ಇಂದ ಹಿಡಿದು ಇಡೀ ಸಿಸ್ಟಮ್ನ ಹಿಡಿದು ಹೆಣ್ಮಕ್ಳಿಗೆ ಇಟ್ಕೊಂಡು ಅವ್ರಿಗೆ ಇಷ್ಟ ಆಗೋಂಥ ಸಿನಿಮಾನೇ ಮಾಡಿರೋದು ನಾನು. ನೀವು ನೋಡ್ತೀರ, ಪ್ರೇಮ್ ಲೋಕಗೆ ಹತ್ತರಷ್ಟು ಮಾಡಿದ್ದೀನಿ ಸಿನಿಮಾ ನಾನು. ಎರಡೂವರೆ ವರ್ಷದಿಂದ ಇದೇ ಸಿನಿಮಾ ಮಾಡ್ತಾಯಿದ್ದೀನಿ. ಈಗಲೂ ಇವತ್ತು ಅದನ್ನೇ ಮಾಡ್ತಾಯಿದ್ದೆ. ಇವರು ಇಲ್ಲಿಗೆ ಎದ್ದು ಬಂದಿದ್ದು ನಾನು ಇವತ್ತು. ಸೊ ಅದರಿಂದ ನಿಮ್ಮ ಪ್ರೀತಿ, ನಾನು ಯಾವಾಗಲೂ ಎಲ್ಲೇ ಬಂದು ಫಂಕ್ಷನ್ಗೆ ಹೋದರು ಒಂದು ಸರಿ ನಿಮ್ಮನ್ನೆಲ್ಲ ನೋಡಿದ್ರೆ, ನಿಮ್ಮ ನಗು ನೋಡಿದ್ರೆ ನನಗೊಂದಷ್ಟು ಹುಮ್ಮಸ್ಸು ಬರುತ್ತೆ, ಅಷ್ಟೊಂದು ಶಕ್ತಿ ಬರುತ್ತೆ. ಆ ಸ್ಟ್ಯಾಚ್ಯೂ ನೋಡಿದ್ರೆ ಬರುತ್ತೆ ಅಲ್ವಾ, ಬಟ್ ನಿಮ್ಮ ಪ್ರೀತಿ ನೋಡಿದ್ರೆ ಬರುತ್ತೆ ನನಗೆ. ಯಾಕಂದರೆ ನಿಮ್ಮ ನಗುವಲ್ಲಿ, ನಿಮ್ಮ ಪ್ರೀತಿಯಲ್ಲಿ ನಾನು ಯಾವಾಗಲೂ ಯಾವುದೇ ಫಂಕ್ಷನ್ಗೆ ಓಟ್ ಬಂದರೂ ಕೂಡ ಒಂದು ಸರಿ ನಿಮ್ಮ ನಗು ನೋಡಿದ ತಕ್ಷಣ, ನಿಮ್ಮ ಆ ಉತ್ಸಾಹ ನೋಡಿದ ತಕ್ಷಣ ನನಗೆ ನಮ್ಮ ಅಪ್ಪ ಅಮ್ಮ ನೆನಪಾಗ್ಬಿಡ್ತಾರೆ. ನನಗೆ ನಮ್ಮ ಅಪ್ಪ ಅಮ್ಮ ನೆನಪಾಗ್ಬಿಡ್ತಾರೆ. ನಮ್ಮ ಅಪ್ಪ ಅಮ್ಮ ನನ್ನ ಬಿಟ್ಟು ಹೋಗೋದಿಲ್ಲ. ನೀವು ನನ್ನ ನೋಡಿ ನನ್ನ ಅಪ್ಕೊಳ್ಳೋವರೆಗೂ, ನನ್ನ ತಬ ನನ್ನ ಪ್ರೀತಿ ಮಾಡೋವರೆಗೂ ನಮ್ಮ ಅಪ್ಪ ಅಮ್ಮ ಜೀವಂತವಾಗೇ ಇರ್ತಾರೆ ಆ ನಗುವಲ್ಲಿ ಅಂತ ನಂಬಿರೋನು ನಾನು. ಅದನ್ನ ಇವತ್ತಿಗೂ ನಿಜ, ಅದು ಸತ್ಯದ ಮಾತು, ಅದ್ರಲ್ಲಿ ಎರಡನೇ ಸುಳ್ಳಿಲ್ಲ ಅದರಲ್ಲಿ. ಒಟ್ಟಿನಲ್ಲಿ ಇಷ್ಟೊತ್ತು ಕಾಯ್ತೀನಿ ಸರ್, ಏನು ಬೇರೆ ಏನು ಫಂಕ್ಷನ್ ಇದೆ ಅವ್ರಿಗೆ?
ಏನಿಲ್ಲ ಗುರುಳೆ,
ಏನಿಲ್ಲ ಅಂದರೆ ಪಾಪ
ನಿಮ್ಮನ್ನ ನೋಡೋಕ್ಕೋಸ್ಕರನೇ ಬಂದ ಇಷ್ಟು ಲಕ್ಷಾಂತರ ಜನ.
ಅಯ್ಯ ತುಂಬ ಖುಷಿ ಆಯ್ತಲ್ಲ ನಿಮ್ಮ ನೋಡಿ ಎಲ್ಲ. ಇಷ್ಟೊತ್ತು ಪಾಪ ಇಷ್ಟೊತ್ತಾದ್ರೂ ಕಾಯಿ ಅಂದರೆ ಇನ್ನೂ ಇರ್ತೀರ, ಇನ್ನೂ ಇರ್ತಾರಲ್ವ ಇವರೆಲ್ಲ?
ಇನ್ನೂ ಇರ್ತಾರೆ ಗುರು, ಇನ್ನೂ ಇರ್ತಾರೆ ಗುರುಳೆ. ನಾಲ್ಕು ಗಂಟೆ ಗಂಟೆ ಕಡೆ.
ಹೌದು, ನೋಡೋಣ ನೋಡೋಣ ಏನು ಮಾಡ್ತಾರೆ. ನಮಸ್ಕಾರ ಎಲ್ಲರಿಗೂ, ಹ್ಯಾಪಿ ಶಿವರಾತ್ರಿ. ಮತ್ತೆ ಮತ್ತೊಮ್ಮೆ ಶಿವರಾತ್ರಿ.
ಸರ್, ಈ ಕಡೆ ಇರೋರು.
ಮತ್ತೆ I am god release ಆದಾಗ I am god release ಆದಾಗ I am God the crazy release ಆದಾಗ ಈ ಸರಿ ಇವ್ರು ಕರೆಸಿದ್ದಾರೆ, ಆವತ್ತು ನೀವು ಕರೆಸ್ಬೇಕು ನನ್ನ, ನೀವು ಕರೆಸ್ಬೇಕು, ನೀವು ಆಟ ಹಿಡಿದು ಇವ್ರಿಗೆ ಹೇಳಿ ಕರೆಸ್ಕೋಬೇಕು. ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಕುಣಗಲ್ಲಿಂದ ನಾವು ಹೇಳ್ತಾ ಇದೀವಿ ಬನ್ನಿ ಅಂತ, ನಾನು ಬರಲಿಲ್ಲ ಅಂದ್ರೆ ಕೇಳಿ. ಈ ಕಡೆ ಹೋದ ಕುಣಗಲ್ ಬರದೆ ಹೋಗೋದಿಲ್ಲ ಒಳಗೆ ನಾನು. I am God crazy release ಆದ ದಿವಸ ನಾನು ಬರ್ತೀನಿ, ನಾನು ಬರ್ತೀನಿ, ನಿಮ್ಮನ್ನು ಬರ್ತೀನಿ, ಭೇಟಿ ಮಾಡ್ತೀನಿ.
ಗುರುಳೆ, ನಾನೇ ಕರೆಸ್ತೀನಿ.
ಒಟ್ಟಿನಲ್ಲಿ ನಿಮ್ಮನ್ನು ಭೇಟಿ ಮಾಡಿದ ಸಂತೋಷ. ಪ್ರತಿ ಪ್ರತಿ ಮಣ್ಣನ್ನು ಮೆಟ್ಟಬೇಕು ಕರ್ನಾಟಕದಲ್ಲಿ ನನ್ನ ಆಸೆ ಇದೆ ನನಗೆ. ಇವತ್ತು ಕುಣಗಲ್ಗೂ ಬಂದಿದ್ದೀನಿ, ಇಡೀ ಕರ್ನಾಟಕ ಎಂಡ್ ಎಂಡ್ ಕರ್ ಕರೆದು ಬಿಟ್ರಿ ಈ ಸರಿ ನನ್ನ. ಸೊ ನನಗೆ ದೇಶ ಸುತ್ತ ನೋಡೋ ಆಸೆ ಇಲ್ಲ, ಕರ್ನಾಟಕ ಒಂದೇ ಸುತ್ತ ನೋಡೋ ಆಸೆ ಇರೋದು ನನಗೆ. ನಾನು ಉಸಿರಿರೋದು ಇಲ್ಲೇ, ನಾನು ಬೆಳೆದಿರೋದಿಲ್ಲೇ, ನಾನು ಹೆಸರು ಮಾಡಿರೋದಿಲ್ಲೇ.
ಎಷ್ಟಾರ ಬೈರಿ, ಎಷ್ಟಾರ ಹೋಗಲ್ರಿ, ಎಷ್ಟಾರ ಪ್ರೀತಿ ಕೊಡಿ. ಈ ಮಣ್ಣನ್ ಬಿಟ್ಟಂತ ಎಲ್ಲೂ ಹೋಗೋದಿಲ್ಲ ನಾನು, ಇಲ್ಲೇ ಬರೋದು ನಾನು. ಎಲ್ಲರೂ ಜೈ, ನಮಸ್ಕಾರ.
ಸರ್, ಆ ಕಡೆ ಇರೋರ್ನಂತೆ ಒಂದ್ಸರಿ ಮಾತಾಡಿಸ್ಬಿಡಿ.
ಎಲ್ಲ ಕತ್ಲೆಯಲ್ಲಿ ಹೋಗಿ ನಿಂತ್ಕೊಂಡಿದ್ರ, ಒಳಗೆ ಬಂದ್ರು ಅಟ್ಲೀಸ್ಟು ಕಾಣಿಸೋದೆ.
ಸರ್, ಪ್ರೇಮಲೋಕ ಅವಾಗಲ್ಗೆ ಅಷ್ಟು ಸೂಪರ್ ಹಿಟ್ ಅಲ್ಲ, ಈಗ I am the god ಯಾವ ಲೆವೆಲ್ಗೆ ಸೂಪರ್ ಹಿಟ್ ಆಗುತ್ತೆ ಅಂತ ಇವಾಗ ಕೇಳಿಸ್ಕೊಳ್ಳಿ. ಎಷ್ಟು ಜನ ಹೋಗ್ತೀರಪ್ಪ ಫಸ್ಟ್ ಡೇ ಫಸ್ಟ್ ಶೋ? ಇದಕ್ಕಿನ್ನ ಪ್ರೀತಿ ಬೇಕಾ ಸರ್?
ನಾನು ಒಂದೇಳ, ನಾನು ಇವತ್ತವರೆಗೂ ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಅವ್ರು ಇಷ್ಟಪಟ್ಟು ಒಳಗೆ ಬರಬೇಕು, ಅದು ತುಂಬ ಇಂಪಾರ್ಟೆಂಟ್. ಇವತ್ತು ಮೇಜರಾಗಿ ಆಗಿರೋ ತೊಂದರೆ ಏನಂದರೆ, ನೀವೆಲ್ಲ ಒಂದು ಮರ್ತೋಗಿದ್ದೀರಾ, ಸಿನಿಮಾ ಥಿಯೇಟ್ರ್ ಒಳಗೆ ಇವತ್ತು ಪ್ರೇಕ್ಷಕರೇ ಇಲ್ಲ, ಎಲ್ಲ ವಿಮರ್ಶಕರೇ ಇದ್ದೀರಾ. ಬರೀ ಕಮೆಂಟ್ ಮಾಡೋಕ್ಕೂ ಲೈಕ್ ಮಾಡೋದು, ಇದೆಲ್ಲ ಜೀವನ.
ಹೌದು
I am ಗಾಡ್ಗೆ ಹೋಗಿದ್ದ ದಿವಸ ನೀವು ವಿಮರ್ಶೆ ಮಾಡಬೇಡಿ, ಸುಮ್ಮನೆ ಮಜಾ ತಗೊಂಡು ಹೋಗ್ರಿ. ಸಿನಿಮಾ ಒಳಗೆ ಹೋಗ್ಬಿಟ್ಟು ಸುಮ್ಮನೆ ಮಜಾ ಮಾಡಿ, ಸಿನಿಮಾ ಎಂಜಾಯ್ ಮಾಡಿ. ಹೀಗೆ ಒಂದು ಹತ್ತು ವರ್ಷದಿಂದ ಸಿನಿಮಾ ಹೆಂಗೆ ನೋಡ್ತಿದ್ರಿ ಎಲ್ಲರೂ?
ಹೌದು ಹೌದು, ನಿಜ,
ಹೆಂಗ್ ನೋಡ್ತಿದ್ರಿ? ಕತ್ಲೆ ಅನ್ನೋ ಒಂದು ಲೋಕ ಒಂದು ಕಂಡಿಡಿದು ಒಂದು ಸಿನಿಮಾ ಎರಡೂವರೆ ಗಂಟೆ ನಿಮ್ಮನ್ನ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗೋದೇ ಸಿನಿಮಾ. ಇವತ್ತೇನಾಗ್ಬಿಟ್ಟಿದೆ, ಅವ್ರಿಗೂ ಒಳಗೋಗಿ ಕ್ಯಾಮ್ರಾ ಇಟ್ಕೊಂಡ್ಬಿಡ್ತಾರೆ, ಅವರು ಸ್ಪರ್ಧೆ ಮೇಲೆ ಕೂತ್ಕೊಂಡು ಆ್ಯಕ್ಟ್ ಮಾಡ್ತಾ ಕೂತಿರ್ತಾರೆ, ನಗು ಬರ್ದವರು ನಗ್ತಾ ಇರ್ತಾರೆ ಕ್ಯಾಮ್ರಾ ನೋಡ್ಕೊಂಡು. ಆಚೆ ಬಂದ್ಬಿಟ್ಟು ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ನೋಡು. ಸಿನಿಮಾ ಚೆನ್ನಾಗಿದ್ರೆ ಯಾರನ್ನು ಎಳ್ಕೊಂಬರೋ ಕೆಲಸನಿಲ್ಲ, ಹೇಳೋ ಕೆಲಸನಿಲ್ಲ. ಅದು ನೋಡಿದರೆ ಅದಕ್ಕೆ ಸಾಕ್ಷಿ ನಾನೇ. ನಲವತ್ತು ವರ್ಷ ಇಂಡಸ್ಟ್ರಿಯಲ್ಲಿ ಇದ್ದೀನಿ, ಅರವತ್ತು ವರ್ಷ ಸಿನಿಮಾ ಮಾಡ್ಕೊಂಡಿದ್ದೀನಿ ಅಂದರೆ ನಿಮ್ಮ ಪ್ರೀತಿ ಇಲ್ಲದೆ ಇಷ್ಟು ದೂರ ಬರೋದಕ್ಕೆ ಸಾಧ್ಯ ಇಲ್ಲ ನಾನು, ಅಲ್ವಾ?
ಸಾಧ್ಯನೇ ಇಲ್ಲ.
ನಮಗೆ ಗೊತ್ತಿರೋದು ಅದೊಂದೇ ಕಸಬು, ಸಿನಿಮಾ ಬಿಟ್ಟರೆ ಬೇರೆ ಗೊತ್ತೂ ಇಲ್ಲ, ಬೇರೆ ಮಾಡೋಕ್ಕೆ ಬರೋದು ಇಲ್ಲ ನನಗೆ.
ಹೌದು. ಅಲ್ಲ, ರವಿ ಸರ್ ಸಿನಿಮಾ ಮಾಡೋದು ನಾವು ನೋಡದೆ ಇರೋದು ಎಲ್ಲ ಸುಳ್ಳು ಸರ್. ಖಂಡಿತ ಪ್ರತಿಯೊಬ್ಬರು ನೋಡುವಂಥ ಸಿನಿಮಾ. ಸಿನಿಮಾ ಅಂದರೆ ಅದೊಂದು ಜೀವನದ ಪಾಠ ಕೂಡ ಹೌದು. ಸೊ ಸಿನಿಮಾ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಒಂದು ಕತೆ ಒಂದು ಯಾರು ಹೇಳ್ತಾ ಇದ್ದಾರೆ ಅಂತಂದ್ರೆ ಸೊ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮಿಂದ ಇನ್ನೊಂದು ಒಂದು ಡೈಲಾಗ್ ಕೇಳ್ಬೋದಾ?
ಡಿ ನಾನು ಡೈಲಾಗ್ ಯಾವತ್ತು ಹೇಳಿಲ್ಲ ರೀ. ರೀ D Boss ಬರ್ತಾರೆ ಬಿಡು, ಇನ್ನೊಂದು ಎರಡು ತಿಂಗಳಲ್ಲಿ ಆಚೆ ಬರ್ತಾರಂತೆ. ಈ ಬಾಯಲ್ಲಿ ಹೇಳಿದ್ದೀನಿ ಬರ್ತಾರೆ, ನೆನಪಿಟ್ಕ. ನಿಮಗೆಲ್ಲ ಡಿ ಬಾಸು, ಆ D Boss ನನಗೆ ಮಗ, ನೆನಪಿಟ್ಕೊಳ್ಳಿ, ಬರ್ತಾನೆ ಹೊರಗೆ, ಎಲ್ಲ ಬರ್ತಾರೆ.
ಓ ಮೈ
ಒಂದು ಕೆಟ್ಟ ಗಳಿಗೆ, ಒಂದು ಕೆಟ್ಟ ಗಳಿಗೆ ಮನುಷ್ಯನ ಕುಗ್ಸುತ್ತೆ. ಅಷ್ಟು ಆಳು ಕರ್ಕೊಂಡು ಕುಗ್ಗಿಸ್ಬೇಕಾರೆ ಯಾವತ್ತೋ ಒಂದ್ಸರಿ ಎಬ್ಬರಿಸ್ಲೇಬೇಕಾಗತ್ತೆ ಅಲ್ವಾ? ಸೊ ಅದು ಕಾಯನ ಎಲ್ಲರೂ. ಬಟ್ ಎಲ್ಲರೂ ಒಂದೇ ಪ್ರೀತಿಯಿಂದ, ಒಂದೇ ಮನಸ್ಸಿಂದ ಇಲ್ಲಿ ಪೂಜೆ ಮಾಡ್ರಿ, ಇಲ್ಲಿ ಪೂಜೆ ಮಾಡಿ ಬರ್ತಾರೆ.
ವಾ, ಎಂತ ಮಾತಂದ್ರಿ ಸರ್, ಖುಷಿ ಆಗುತ್ತೆ ಕೇಳೋದಿಕ್ಕೇನೆ. ಸೊ ಡೈಲಾಗ್ ಹೇಳಲ್ಲ ಅಂತಂದ್ರಲ್ಲ, ಡಾನ್ಸ್ ಮಾಡ್ಬೇಕು ಹಂಗಾದ್ರೆ ಒಂದೇ ಎರಡೇ ಎರಡು ಸ್ಟೆಪ್ಪು.
ನೀನೇನಮ್ಮ, ನೀನೇನ್ಗೇನು ಬೇರೆ ಕೆಲಸ ಇಲ್ಲ ನಿನಗೆ?
ಇಲ್ಲ ಸರ್, ನನಗಿದೆ ಸರ್ ಕೆಲಸ, ಅದಕ್ಕೆ ಸರ್ ಕರೆದಿರೋದು.
ನಾನು ಯಾವತ್ತೇ
ಹಾಡ್ ಜೊತೆ ಸರ್ ಎರಡೇ ಎರಡು ಸ್ಟೆಪ್ಪು.
ಸರ್, ಅಷ್ಟು ಜನ ಹೀರೋಯಿನ್ ಜೊತೆ ಡಾನ್ಸ್ ಮಾಡಿದ್ರೆ ಒಂದು ಒಂದು ಆಂಕರ್ ಜೊತೆ ಒಂದು ಡಾನ್ಸ್ ಮಾಡ್ಬೋದಲ್ಲ ಸರ್? ಎಲ್ರು ಡಾನ್ಸ್ ಬೇಕಾ ಬೇಡವಾ ಸರ್? ಬರೀ ಹೀರೋ.